ಅವ್ರೆ, ನಿಮ್ಗೆ ಏನೇನು ಅಡುಗೆ ಬರುತ್ತೆ, ಏನೇನು ಕಲ್ತ್ಕೊಂಡಿದ್ದೀರಾ? ಮದುವೆ ಆಗಬೇಕು ಅಂದಾಗ ಡೆಫಿನೆಟ್ಲಿ ಮನೇಲಿ ಎಲ್ಲರೂ ಒಂದಷ್ಟು ವಿಷಯಗಳು ಹೇಳ್ತಾರೆ, ಕಲಿಸ್ಕೊಡ್ತಾರೆ. ಏನೇನು ಕಲ್ತ್ಕೊಂಡ್ರಿ,
ಇವ್ರ ಮನೆಯವರೆಲ್ಲ ಹೇಳಿದ್ದು ಅಡುಗೆ ಕಲ್ತ್ಕೊಳ್ಳೋಕ್ಕೆ. ಇವ್ರಿಗೆ ತುಂಬ ಫುಡ್ ಕ್ರೇವಿಂಗ್ ಇದೆ, ತುಂಬ ಟೇಸ್ಟಿ ಫುಡ್ ಇಷ್ಟಪಡ್ತಾರೆ, ಮತ್ತು ಹಳ್ಳಿ ಊಟ ತುಂಬ ಇಷ್ಟಪಡ್ತಾರೆ. ಸೊ ಹಳ್ಳಿ ಊಟ ಏನಿದೆ ಅದು ಗೊತ್ತಿದೆ, ಸೊ ನಾನು ಮಾಡ್ತೀನಿ.
ಏನೇನು ಮಾಡ್ತೀರಾ
ನಾರ್ಮಲ್ ನಾನ್ ವೆಜ್ ಮತ್ತು ಮುದ್ದೆ, ಮೊಳಕೆ ಕಾಳು ಸಾಂಬಾರು, ಇವ್ರಿಗೆ ಏನು ಇಷ್ಟ ಆಗುತ್ತೋ ಹಳ್ಳಿ ಫುಡ್ನಲ್ಲಿ, ಸೊ ಅದನ್ನು ನಾನು ಮಾಡ್ತೀನಿ.
ಎಲ್ಲ ಕಲ್ತ್ಕೊಂಡಿದ್ದೀರಾ?
ಇವ್ರ ಲೆಕ್ಕಕ್ಕೆ ತೊಗೊಂಡ್ರೆ ನಾನೇನು ಕಲ್ತಿಲ್ಲ, ಯಾಕಂದರೆ ಇವ್ರು ಯಾವುದು ಪರ್ಫೆಕ್ಟ್ ಅಂತ ಚೆನ್ನಾಗಿದೆ ಅಂತ ಯಾವುದನ್ನು ಹೇಳಲ್ಲ. ಸೊ ಅದರಿಂದ ಏನು ಸ್ವಲ್ಪ ಬರುತ್ತೆ ಬರುತ್ತೆ.
ಹ್ಮ್ ಅಲ್ವಾ? ಹೌದು. ಕೈ ಅಡುಗೆ ಬಡಿಸಿದಾರಾ ಆಲ್ರೆಡಿ ಮಾಡಿ?
ಅದೇ ಇವರು ಅವತ್ತೊಂದಿನ ಅಡುಗೆ ಮಾಡಿದ್ರು. ಯಾರು ಮಾಡಿದ್ದು ಅಂದರೆ ನಮ್ಮಮ್ಮ ನಾನು ಇಬ್ಬರು. ಏನು ಹೌದಾ, ಸೂಪರ್, ಚೆನ್ನಾಗಿತ್ತು ಅಡುಗೆ. ಒಂದಿನ ಅವತ್ತು ಮೊದಲನೇ ದಿನ ಹೋದ್ವಲ್ಲ ಊಟ, ಯಾ ಬಹುಶಃ ಎಲ್ಲ ಅಡುಗೆ ಮಾಡಿದ್ರು, ನಂಗೆ ನಾಲ್ಕೈದು ಐಟಮ್ಸ್ ಎಲ್ಲ ಹಾಕ್ಬಿಟ್ರು, ಚೆನ್ನಾಗಿದೆ ಚೆನ್ನಾಗಿದೆ.
ಹ್ಮ್ ಹ್ಮ್
ಯಾರು ಮಾಡಿದ್ದು ಅಂದ್ರೆ ಅಮ್ಮ ಮಗಳು ಅಂತ ಹೇಳಿದ್ರು. ಓ ಹೌದಾ, ಇಬ್ಬರು ಮಾಡಿದ್ರ ಅಂದ.
ಹ್ಮ್ ಹ್ಮ್
ಇಲ್ಲ, ಅವರು ನೀರು ಎತ್ಕೊಂಬಂತ ಅಂದ್ಕೊಂಡಿದ್ದು ನಾನು, ಸ್ಟವ್ ಹಸಿದ್ದು ನಾನು, ಮಿಕ್ಕಿದ್ದೆಲ್ಲ ಅಮ್ಮ ಮಾಡಿದ್ರು ಅಂತ ಹೇಳಿದ್ರು. ಅದನ್ನು ಅವ್ರು ಅಡುಗೆ ಮಾಡಿದ್ದೀನಿ ಅನ್ನೋದು ಅಂದರೆ ಕ್ರೆಡಿಟ್ ತಗೊಳ್ಳೋದಕ್ಕೆ ಹೆಂಗೆಲ್ಲ ಇರ್ತಾರೆ ಜನ ಅಂತ. ಅವರಮ್ಮ ಎಲ್ಲ ಮಾಡೋರೆ, ಸ್ಟವ್ ಹಸಿದ್ ಇವ್ರಂತೆ, ನೀರು ಎತ್ಕೊಂಬಂದು ಸುರಿದಿದ್ದು ಅಮ್ಮ ಹೇಳಿದ್ದಕ್ಕೆ ಆಳತೆಗೆ ನೀರು ಸುರಿದ್ರಂತೆ ಪಾತ್ರೆಗೆ. ಅದು ಬಿಟ್ಟು ಇನ್ನೆಲ್ಲ ಅವ್ರು ಮಾಡಿದ್ದಾರೆ ಅವರಮ್ಮ, ನಾನು ಮಾಡಿದ್ದೀನಿ ಅಂತ ಹೆಸರು ಹಾಕೊಳ್ಳೋದು. ಈಗ ಎಕ್ಸ್ಟ್ರಾ ಕ್ರೆಡಿಟ್ಸ್ ತಗೋತಾರಲ್ಲ ಹಂಗೆ
ಇನ್ಸ್ಟಾ ಕ್ರೆಡಿಟ್ಸಾ?
ಎಕ್ಸ್ಟ್ರಾ ತಗೊಬಿಟ್ಟವ್ರೆ. ಹ್ಞೂ
ಓಕೆ.
ಇನ್ನು ನೆಕ್ಸ್ಟ್ ಡೇ ನೀವು ಯಾವುದೇ ಕ್ವಶನ್ ಕೇಳಿದ್ರೆ ನಾನು ಗೊತ್ತಿಲ್ಲ ಅಂತಲೇ ಹೇಳ್ತೀನಿ.
ಓಕೆ, ಅಜ್ಜಿ ಟ್ರೈನಿಂಗ್ ಕೊಟ್ರಂತಲ್ಲ, ಏನು ಹೇಳಿದ್ರು ಪ್ರಥಮ್ ಅವ್ರ ಅಜ್ಜಿ ಮತ್ತೆ ಅಪ್ಪ ಅಮ್ಮ ಇಬ್ರು?
ಯಾರು ಸಾವಿತ್ರಿ ಅಂತ.
ಏನಿಲ್ಲ ಮ್ಯಾಮ್, ಅದೇ ಇವ್ನು ತುಂಬ ಮಾತಾಡಿಸಿ ಫೋನ್ ಮಾಡಿಸು, ಅದೇ ಇಷ್ಟೇನಿಲ್ಲ. ತುಂಬ ಇವನ್ನ ಚೆನ್ನಾಗಿ ನೋಡ್ಕೊ ಅಂತೇಳಿ ಅಷ್ಟೇ.
ಮಜಾ ಇದೆ, ಅದೊಂದು ಮಜಾ
ಚೆನ್ನಾಗಿ ನೋಡ್ಕೊಳ್ಳಿ ಅಂದ್ರು.
ಹಾಂ,
ಹಾ ಹಾ ಓಕೆ.
ಅದೊಂದು ಮಜಾ ಇದೆ. ನಮ್ಮ ಅಜ್ಜಿ ಫೋನ್ ಮಾಡ್ರು ಸಾವಿತ್ರಿ ಅಂತ, ಎಲ್ಲಿದೆಯಾ ಅಂದರು. ಇಲ್ಲೇ ಒಯ್ತಾ ಇದೆ. ಅವ್ರು ಫೋನ್ ಮಾಡಿದಾಗ ಎತ್ತಬೇಕು, ಎತ್ತಾರೆ ಮತ್ತೆ ಮಾಡ್ತಾರೆ ಮತ್ತೆ ಮಾಡ್ತಾರೆ, ಅವ್ರು ಎತ್ತಂಗೆ ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲಿದೆಯಪ್ಪ ಅಂದರು. ಹ್ಞೂ ಚೆನ್ನಾಗಿ ನೋಡ್ಕೊ ಹುಡುಗಿ. ನಾನು ಇಲ್ಲ, ಡೈಲಿ ಕುಡ್ಕೊಂಬಂದು ಹೊಡಿತೀನಿ ಅಂದೆ. ಏ ಹಂಗಲ್ಲಕ್ಕಪ್ಪ, ಚೆನ್ನಾಗಿ ನೋಡ್ಕೊ, ಮತ್ತು ನಮ್ಗೆ ಗೊತ್ತಿಲ್ವ ಅದು, ನಾನು ಯಾವತ್ತೂ ಕುಡ್ಕೊಬರ್ತೀನಿ, ಯಾಕೆ ಹಿಂಗೆ ಹೇಳ್ತೀಯಾ ಅಂತ ಹೇಳಿದ್ರೆ, ಇಲ್ಲಕ್ಕಪ್ಪ ಅದು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಶುರು ಮಾಡಿತ್ತು ಟ್ರೈನಿಂಗ್ ಟ್ರೈನಿಂಗ್ ಬಟ್ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಭಾಳಷ್ಟು ಜನ ಅಂದ್ಕೊಳ್ತಾರೆ, ಯಾವುದೋ ಒಂದಷ್ಟು ಕಾಮೆಂಟ್ಸಲ್ಲಿ ನಾನು ನೋಡಿದ್ದು, ಇವನ ಜೊತೆ ಹೆಂಗಿರ್ತಾನೆ ಮಾತಾಡೋದು ನೋಡಿದ್ರೆ ಅಂತ.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ನಾವು ನಿಜವಾಗ್ಲೂ ಚೆನ್ನಾಗಿರ್ತೀವಿ, ನನಗೆ ಆ ಕಾನ್ಫಿಡೆನ್ಸ್ ಇದೆ. ಯಾಕೆಂದರೆ ನಾನು ಅವ್ರ ಭಾವನೆಗಳನ್ನ ಗೌರವಿಸ್ತೀನಿ, ಯಾವತ್ತೂ ಅವ್ರಿಗೆ ಹರ್ಟ್ ಮಾಡೋಕ್ಕೆ ಹೋಗಲ್ಲ ಅಂದಾಗ ಇಲ್ಲಿ ಯಾರೋ ಹೇಳೋರು ಅಥವಾ ಇನ್ಯಾರ್ದೋ ಕೇಳಿಕೊಂಡು ಇನ್ಯಾರ್ದೋ ಕಿವಿ ಮಾತು ಕೇಳ್ಕೊಂಡು ನಾವು ಲೈಫ್ ನಡೆಸ್ತಾ ಇಲ್ಲ ಒಂದು, ಅಥವಾ ಇನ್ಯಾರ್ದೋ ಒಂದು ಕಾಮೆಂಟ್ಗೋಸ್ಕರ ಬಹಳಷ್ಟು ಜನ ಹಂಗಿರ್ತಾರೆ ಹಿಂಗಿರ್ತಾರೆ ಅಂತ ಮೂರು ತಿಂಗಳು ಆರು ತಿಂಗಳಿಗೆ ಚೆನ್ನಾಗಿಲ್ದ ನಮ್ಮ ಕಣ್ಣೆದುರಿಗೆ ನೋಡಿದ್ದೀವಿ. ಅವರು ಹತ್ತಾರು ಇದನ್ನು ಕ ಕಿರಿಕಿರಿ ಮಾಡ್ಕೊಂಡಿರೋದು. ನಮ್ದು ಹಂಗೆ ಆಗಲ್ಲ. ಯಾಕೆಂದರೆ ಅವ್ರಿಗೇನು ಇಷ್ಟ ನಾನು ಬಿಟ್ಬಿಟ್ಟಿದ್ದೀನಿ, ಯಾವುದಕ್ಕೂ ನಾನು ಅಡ್ಡ ಹಾಕಲ್ಲ. ಅವ್ರು ನಮ್ಮ ಸಿನಿಮಾ ವಿಚಾರಕ್ಕೆ ಅವ್ರ ತಲೆ ಹಾಕಲ್ಲ. ವ್ಯವಸಾಯನ ಮುಂದೆ ಜೀವನ ನಾವು ಅಂತ ಅಂದ್ಕೊಂಡಿರೋದ್ರಿಂದ ಅಂಥ ಸಮಸ್ಯೆ ನಮಗೆ ಬರಲ್ಲ. ಇಲ್ಲಿ ಹೇಳೋರೆಲ್ಲ ಹೇಳ್ಕೊಳ್ತಾ ಇದ್ರೆ ಅವ್ರ ಮುಂದೆ ನಾವು ಚ ನಾವು ಚೆನ್ನಾಗಿ ಎಷ್ಟು ಅದ್ಧೂರಿಯಾಗಿ ಆದ್ವಿ ಅನ್ನೋಕ್ಕಿಂತ ಎಷ್ಟು ಅರ್ಥಪೂರ್ಣವಾಗಿ ಬದುಕಿದ್ವಿ ಅನ್ನೋದು ಮುಖ್ಯ ಅಂತ ನಾನು ಅಂದ್ಕೊಂಡ್ಮೇಲೆ ನಾವು ಹಾಗೆ ಬದುಕ್ತೀವಿ. ನಾನು ಯಾವತ್ತೂ ಅವ್ರನ್ನ ಏಕವಚನದಲ್ಲೇ ನಾನು ಇದುವರೆಗೂ ಮಾತಾಡಿಲ್ಲ. ಎಲ್ಲಿದೆಯಾ ಬಾನು, ಬರ್ತಾ ಇದೆಯಾ, ಊಟ ಮಾಡಿದ್ಯಾ, ಹಿಂಗೆ ಹೇಳೋದೇ ಇಲ್ಲ ನಾನು. ಊಟ ಮಾಡಿದ್ರ ಭಾನುವರೇ ಬನ್ನಿ ಕೂತ್ಕೊಳ್ಳಿ ನೀವು. ನಾನು ಅವ್ರು ಅವ್ರನ್ನ ಅವ್ರಿಗೇನು ಸಿಗಬೇಕು ಗೌರವ ಕೊಟ್ಟೆ ಕೊಡ್ತೀನಿ ಅಂದಮೇಲೆ ಇನ್ನು ಇವ್ರು ಅಂದ್ಕೊಂಡು ಯಾರೋ ಹೇಳೋದು ನನಗೇನು ಅಂಥದ್ದು ಎಫೆಕ್ಟ್ ಆಗಲ್ಲ ಅದು.
ಸೊ ನೀವೇ ಹೇಳ್ದ ಹಾಗೆ ಹಾಗಾದ್ರೆ ರವಿಚಂದ್ರನ್ ಅವರ ವೈಫು ಹೆಂಗಿರ್ತಾರೋ ಹಂಗಿರ್ತೀರಾ, ಆ, ವಿಷ್ಣುವರ್ಧನ್ ಭಾರತಿಯವರ, ಪಾರ್ವತಮ್ಮ ರಾಜ್ಕುಮಾರ್ ಅವರ ಯಾವ ಥರ ಕಂಪೇರ್ ಮಾಡ್ಬೋದು?
ಹ್ಞೂ ಸಿದ್ದರಾಮಣ್ಣ ಮತ್ತು ಅವ್ರ ಶ್ರೀಮತಿ, ರವಿಚಂದ್ರನ್ ಮತ್ತು ಅವ್ರ ಶ್ರೀಮತಿ. ಯಾಕೆಂದರೆ ಪಾರ್ವತಮ್ಮ ಮತ್ತು ರಾಜ್ಕುಮಾರ್ ಅವ್ರದ್ದು ಏನಂದರೆ, ಪಾರ್ವತಮ್ಮ ಅವರು ಅದ್ಭುತ ನಿರ್ಮಾಪಕಿ, ಬಹಳಷ್ಟು ತಂತ್ರಜ್ಞಾನ ಕೊಟ್ಟಿದ್ದಾರೆ, ಎಲ್ಲ ವಿಚಾರದಲ್ಲೂ ವ್ಯವಹಾರಿಕವಾಗಿ ಹ್ಯಾಂಡಲ್ ಮಾಡ್ತಾರೆ.
ಹ್ಮ್
ಇವರು ಬಹುಶಃ ಅದನ್ನು ನೋಡ್ಕೊಳ್ಳೋದ್ರಲ್ಲಿ ಆಸಕ್ತಿ ತೋರಿಸ್ತಾರಲ್ವೋ ಗೊತ್ತಿಲ್ಲ, ಯಾಕೆಂದರೆ ಈಗ ನನಗೇನು ಗೊತ್ತಾಗ್ತಾ ಇಲ್ಲ ಈಗ ಆಸ್ ಆಫ್ ನಾವು.
ಹ್ಮ್ ಹ್ಮ್
ಸಿದ್ದರಾಮಣ್ಣವ್ರ ಶ್ರೀಮತಿ ಸಿದ್ದರಾಮಣ್ಣನ ಥರ, ಯಾಕೆಂದ್ರೆ ನಾನು ಕಂಪ್ಲೀಟ್ ಹೊರಗಡೆ ಪ್ರಪಂಚದಲ್ಲಿ ಸುತ್ತಾಡ್ತಾ ಇರ್ತೀನಿ, ನಂಗೆ ಎಲ್ಲ ವಿಚಾರ ಅವ್ರು ಓದ್ತೀನಿ ಅಂದರೆ ಓದಲಿ, ಅವ್ರು ವರ್ಕ್ ಮಾಡ್ತೀನಿ ಮಾಡಲಿ. ಸೊ ನನ್ನ ವಿಚಾರದಲ್ಲಿ ಅವರು ಬಹುಶಃ ಬಹುಶಃ ಆ ಎಕ್ಸಾಂಪಲ್ ಆಗಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಮ್.
ರವಿಚಂದ್ರನ್ ಮತ್ತು ಅವ್ರ ಶ್ರೀಮತಿ, ನಾನು ಸ್ವಲ್ಪ ಹಂಗೆ ಇರೋದು ಸ್ವಲ್ಪ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.